ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ಗಾರ್ಡನ್ನ ಪೂರ್ತಿಯಾಗಿ ಕ್ಲೀನ್ ಮಾಡ್ತೀನಿ. ಆಮೇಲೆ ಒಂದಿಷ್ಟು ಹೊಸ ಇಲ್ಲಿ ನೋಡ್ರಿ ಈ ಥರ ಪಾಟ್ಗಳನ್ನು ಮಾಡಿಟ್ಕೊಂಡಿನಿ ಹೊಸವು. ಸೊ ಸೇಮ್ ಕಟ್ ಮಾಡಿಬಿಟ್ಟು ಪೇಂಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಸಾಕಷ್ಟು ಬಾಟಲ್ಗಳನ್ನು ಕಟ್ ಮಾಡಿ ಇಟ್ಕೊಂಡಿನಿ, ಹೊಸ ಡಬ್ಬಗಳಿದ್ದನ್ನು ಕಟ್ ಮಾಡಿ ಇಟ್ಕೊಂಡಿನಿ. ಈ ಥರ ನಾನು ಭಾಳಷ್ಟು ರೆಡಿ ಮಾಡಿ ಇಟ್ಕೊಂಡಿನಿ. ಈ ಎಲ್ಲ ಪಾಟ್ಗಳಲ್ಲೂ ಮತ್ತು ಹಳೆ ಮಣ್ಣು, ಹಳೆ ಪಾಟ್ಗಳಿಗೆ ನಾನು ಸ್ವಲ್ಪ ನೋಡ್ರಿ ಗೊಬ್ಬರ, ಆಮೇಲೆ ಒಂದು ಸ್ವಲ್ಪ ಉಸುಕು, ಇದು ಕುರಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಹಾಕಿಟ್ಕೊಲಿಕತ್ತೀನಿ. ಇದರಿಂದ ಏನಪ್ಪ ಅಂದರೆ ನಂಗೆ ನೆಕ್ಸ್ಟಿಗೆ ಬರೋದು ಮಳೆಗಾಲ. ಮಳೆಗಾಲದಲ್ಲಿ ಎಲ್ಲ ಕೆಸರು ಕೆಸರು ಏನಾರು ಆದರೆ ಇದೆಲ್ಲ ವರ್ಕ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇದೆಲ್ಲ ಬಿಸಿಲೆಲ್ಲ ತಿಂದೋಗಿರೋಂಥ ಮಣ್ಣು, ಬಿಸಿಲು ಚೆನ್ನಾಗಿ ಒಣಗಿದ್ದು ಒಣಗಿದ್ದ ಮಣ್ಣನ್ನ ಈ ಥರ ಮಿಕ್ಸ್ ಮಾಡ್ಕೊಂಡು ಗೊಬ್ಬರ ಎಲ್ಲ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಪಾಟು. ಯಾವುದೇ ಬೀಜ ಈಗ ಹಾಕ್ಲಿಕ್ಕಾಗಲ್ಲ, ಯಾಕಂದರೆ ಈ ಇರೋ ಟೆಂಪ್ರೇಚರಿಗೆ ಇರೋ ಗಿಡನೇ ಸತ್ತೋಗ್ಲಿಕತ್ತವ, ಇನ್ನು ಯಾವ ಗಿಡನೂ ಬೆಳ್ಸೋಕ್ಕಾಗಲ್ಲ ಹೊಸದಾಗಿ. ಯಾಕಂದರೆ ಸಣ್ಣ ಗಿಡ ಇದ್ದಾಗ ಭಾಳ ಕೇರ್ ಮಾಡಬೇಕು. ಸ್ವಲ್ಪ ದಿನ ನೀರು ಹೆಚ್ಚು ಕಮ್ಮಿ ಆದರೂ ಅದು ಒಣಗ್ಕೊಂಡು ಬಂದುಬಿಡ್ತು ಬಿಸಿಗಾಳಿಗೆ ಅಂದರೆ ಅದು ಮತ್ತೆ ಚಿಗುರೋದೇ ಇಲ್ಲ. ಸೊ ಬೀಜನೂ ವೇಸ್ಟು. ಹಾಗಾಗಿ ಇಲ್ಲಿ ನೋಡಿರಿ, ನಾನು ಇದನ್ನು ಅಷ್ಟೇ ನಾನು ಕ್ಲೀನಾಗಿ ಮಾಡ್ಕೊಂಡು ಎಲ್ಲ ಅಷ್ಟು ನಾನು ತುಂಬಿಟ್ಕೋತೀನಿ. ಹಳೆ ಪಾಟುಗಳು ಅಷ್ಟೇ, ಹೊಸ ಪಾಟುಗಳಷ್ಟೇ. ಸೊ ಬಿಸಿಲಂದ್ರೆ ಬಿಸಿಲಿದೆ, ಇವಾಗ ಟೈಮ್ ಹನ್ನೊಂದು ಗಂಟೆ ಆಗಿದೆ. ಇಷ್ಟು ಬಿಸಿಲಲ್ಲೂ ಕೂಡ ನಾನು ಇಡೀ ದಿನ ಮಾಡೀನಿ ಫ್ರೆಂಡ್ಸ್. ನಾನು ಈ ಪೂರ್ತಿ ವಿಡಿಯೋ ನೋಡಿರಿ, ಏನೆಲ್ಲ ಮಾಡೀನಿ ಈ ವಿಡಿಯೋನ, ಈ ವಿಡಿಯೋ ಕೊನೆವರೆಗೂ. ಮತ್ತು ಮಾರನೇ ದಿವಸ ಮತ್ತು ಹಿಂದಿನ ದಿವಸ ಹಿಂಗೆ ಡೈಲಿ ಕೆಲಸ ಇತ್ತು. ಒಂದಿನ ಇದೆಲ್ಲ ಕಟ್ ಮಾಡಿಕೊಂಡು ಪೇಂಟಿಗೆ ಹಾಕೊಳ್ಳೋದಾಯಿತು, ಒಂದಿನ ಇವೆಲ್ಲ ಮಣ್ಣುಗಳನ್ನು ಜೋಡಿಸ್ಕೊಳ್ಳೋದಾಯಿತು, ಈ ಮಣ್ಣುಗಳನ್ನು ತುಂಬಿ ಚೀಲಗಳೆಲ್ಲ ಹಾಕೊಳ್ಳೋದಾಯಿತು, ಕಸ ಬಳ್ಕೊಳ್ಳೋದಾಯಿತು, ನೀಟಾಗಿ ಜೋಡಿಸ್ಕೊಳ್ಳೋದಾಯಿತು. ಇಲ್ಲಿ ನೋಡ್ರಿ ಈ ಥರ ಮಾಡ್ಕೋತ ಬಂದೀನಿ. ಈ ಪಾಟಲ್ಲಿ ಗೊಬ್ಬರಕ್ಕೆ ಹಾಕಿದ್ದೆ. ಇದು ಯಾಕೆಷ್ಟು ನೀರು ನೀರಾಗಿದೆ ಅಂದರೆ ಇದಕ್ಕೆ ಹೋಲಿಲ್ಲ, ಅದೇ ಚೆಕ್ ಮಾಡಿದೆ, ಓ ಸರಿ ಹೋಲಿಲ್ಲ ಇದು ಅಂಥೇಳಿ. ಹೋಲಿಲ್ಲ ಇದಕ್ಕೆ, ಹೋಲ್ ಹಾಕಿದರೆ ಚೆನ್ನಾಗಿ ಆಗ್ತಿತ್ತು. ಸ್ವಲ್ಪ ನೀರು ನೀರದೆ ಅದನ್ನು ಮಿಕ್ಸ್ ಮಾಡ್ಬೇಕಂದಿದ್ದೆ, ಬೇಡ ಇವಾಗ ಅಂಥೇಳಿ ತೆಗೆದ್ಬಿಟ್ಟೆ. ಮತ್ತು ಸಾಕಷ್ಟು ಅಡೆನಿಯಮ್ ಗಿಡಗಳು ಸೇಲ್ ಮಾಡಿದ್ದೀನಿ ನಾನು. ಇನ್ನೂ ಅಡೆನಿಯಮ್ ಗಿಡಗಳಿದ್ದಾವೆ ಸೇಲಿಗೆ, ಯಾರಿಗಾರ ಬೇಕಂದರೆ ನೋಡಿರಿ. ಆ ಎಲ್ಲ ಅಡೆನಿಯಮ್ ಗಿಡಗಳನ್ನು ನಾನು ಸಣ್ಣ ಸಣ್ಣ ಪಾಟಿಗೆ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ, ಯಾಕಂದರೆ ಅದು ಕೋಡೆಕ್ಸ್ ದಪ್ಪ ಆಗ್ತದೆ ಅಂಥೇಳಿ. ಸೊ ಕೋಡೆಕ್ಸ್ ಎಷ್ಟು ದಪ್ಪ ಆಗುತ್ತೋ ಅಷ್ಟು ರೇಟ್ ಚೆನ್ನಾಗಿ ಬರ್ತವೆ. ಯಾವುದೇ ಸೇಲ್ ಇರೋಂಥ ಅಡೇನಿಯಮ್ ಆಗಲಿ ಈ ಥರ ಆಗ್ತವೆ. ಹಾಗಾಗಿ ಸೊ ಈ ಥರ ನೀವು ಇಲ್ಲ ನೋಡಿರಿ, ಮಣ್ಣು ಚೆಂದಾಗಿ ರೆಡಿ ಮಾಡಿದರೆ ಗಿಡಗಳು ಚೆಂದಾಗಿ ಬೆಳೀತವೆ. ಸೊ ಮಣ್ಣು ಚೆನ್ನಾಗಿ ರೆಡಿ ಮಾಡಬೇಕು ಯಾವಾಗೂ ಅಷ್ಟೇ. ಸೊ ಮಣ್ಣನ್ನು ನೀಟಾಗಿ ತಳಗ ಮೇಲೆ ಹಾಕ್ಕೊಂಡು ಈ ಈ ಒಂದು ಕಸ ತುಂಬೋದಲ್ಲ, ಇದು ಭಾರಿ ಒಳ್ಳೆಯ ಒಂದು ಆಯುಧಪ್ಪ ಗಾರ್ಡನ್ಸಿಗೆ. ನೋಡಿರಿ, ಮಣ್ಣು ಎತ್ತು ಹಾಕೋಕ್ಕೆ, ಮಣ್ಣು ಕಲಸೋಕ್ಕೆ ಇದೊಂದು ಸೂಪರಾಗಿರೋಂಥ ಒಂದು ಆಯುಧ. ಇದರಿಂದನೇ ಅರ್ಧ ಕೆಲಸ ಆಗ್ತವೆ. ಸೊ ಕಸ ಬಳಿದು ಮಣ್ಣು ಬಿದ್ದಿರೋಂಥದ್ದು ತೆಗೆದು ಹಾಕೋಲಿಕ್ಕೆ ಎಲ್ಲದಕ್ಕೂ ಸೂಪರ್ ಇದು. ಸೊ ಭಾಳ ಬಿಸಿಲಿತ್ತು, ಹೇಳಲಿಕ್ಕೆ ಆಗವಲ್ದಾಗಿತ್ತು, ಅಷ್ಟು ನನಗೆ ಸಿಡಿ ಸಿಡಿ ಆಗ್ತಾಯಿತ್ತು. ಸೊ ಪಕ್ಕದ ಮನೆಯದು ಕೆಲಸ ನಡೆದಿತ್ತು, ಅವ್ರು ಇನ್ನೂ ಹಂಗೆ ಅದು ಇದು ಕೇಳ್ತಾಯಿದ್ರು. ಸೊ ಅಲ್ಲೆಲ್ಲ ನಿಂತಿದ್ರು, ನೋಡ್ತಾಯಿದ್ರು, ಏನು ಮಾಡಕತ್ತೀರಿ, ಎದಕ್ಕೆ ಮಾಡ್ತೀರಿ ಇದನ್ನೆಲ್ಲ ಅಂಥೇಳಿ ಅವರು. ಸೊ ಇಷ್ಟೆಲ್ಲ ಮಾಡಬೇಕಂದ್ರೆ ಭಾರಿ ಟೈಮ್ನೂ ಹಿಡೀತು, ಕೆಲಸ ಹಿಡೀತು. ಹಾಗಾಗಿ ನಾನು ಯಾವುದನ್ನು ಫಾಸ್ಟಾಗಿ ನಿಮ್ಗೆ ತೋರ್ಸೋಕ್ಕಾಗಿಲ್ಲ. ಬಟ್ ಕೆಲಸ ಆಗಿದ್ದನ್ನು ನಿಮಗೆ ಫಾಸ್ಟಾಗಿ ತೋರಿಸ್ತೀನಿ. ಸೊ ಹಳೆ ಪಾಟು ಹೊಸ ಪಾಟು ಎಲ್ಲ ನಾನು ತುಂಬಿಟ್ಕೊಂಡು ಸಣ್ಣ ಸಣ್ಣ ಬಾಟ್ಲೆಲ್ಲ ತುಂಬಿಟ್ಕೊಂಡಿನಿ. ಸಣ್ಣ ಸಣ್ಣ ಬಾಟ್ಲು ಮಾತ್ರ ಒಳಗಡೆ ಇಟ್ಕೊಂಡು, ದೊಡ್ಡ ಮಾತ್ರ ಇಲ್ಲಿ ಇಟ್ಟಿನಿ. ಯಾಕಂದರೆ ಗಾಳಿ ಜಾಸ್ತಿ ಬಿರುಗಾಳಿ ಥರ ಬಿಡ್ತು ಅಂದರೆ ಎಲ್ಲ ಬಿದ್ದೋಗ್ತಾವೆ ಅಂಥೇಳಿ. ಇನ್ನು ಆಮೇಲೆ ಅರ್ಧ ಭಾಗ ಆಗಿದೆ. ಈ ಕಡೆದೆಲ್ಲ ನಾನು ಕ್ಲೀನಾಗಿ ಗುಡಿಸ್ಕೊಂಡು ಯಾವ್ಯಾವ ಖಾಲಿ ಮಾಡಬೇಕಿತ್ತು, ಯಾವ್ಯಾವ ರಿಪೋರ್ಟ್ ಮಾಡಬೇಕಿತ್ತು ಅದನ್ನೆಲ್ಲ ಮಾಡಿಕೊಂಡು ಈ ಸೈಡದೆಲ್ಲ ಕ್ಲೀನಪ್ ಮಾಡ್ಕೊಂಡಿನಿ. ಪ್ಲ್ಯಾಂಟನ್ನು ಜೋಡಿಸ್ಕೊಂಡಿನಿ ಯಾವ್ಯಾವ ಜಾಗಕ್ಕೆ ಏನು ಬರ್ಬೇಕಂಥೇಳಿ. ಅದರಿಂದ ಭಾಳ ಮೆಸ್ಸಿಯಾಗಿತ್ತು, ಬೆಳಗ್ಗೆ ನೀರು ಹಾಕೋಕೆ ಪ್ರಾಬ್ಲಮ್ ಆಗತ್ತಿತ್ತು. ಹಾಗಾಗಿ ನಾನು ಇದನ್ನು ಸ್ವಲ್ಪ ಈ ಕಡೆಯಿಂದ ಕ್ಲೀನಪ್ ಮಾಡ್ಕೊಂಡಿನಿ. ಈ ಜಾಗ ಏನಿದೆಯಲ್ಲ ಇದನ್ನೂ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ ನಾನು ಇದರದ್ದು. ಯಾಕಂದರೆ ಸ್ವಲ್ಪ ಬೇಸಿಗೆ ಮುಗಿದ ತಕ್ಷಣ ಈ ಈ ಕಡೆದಿರೋದು ಮಾತ್ರ ಕೆಲಸ ಇಟ್ಕೊಂಡು ನಾನು. ಇನ್ನು ಈ ಕಡೆದೆಲ್ಲ ಇನ್ನೂ ಪೆಂಡಿಂಗ್ ಇದೆ. ಇವಾಗ ಸಾಯಂಕಾಲ ಬಂದೀನಿ ನಾನು. ಸೊ ಇವಾಗ ಸಾಯಂಕಾಲನೂ ಅಷ್ಟೇ, ಇವಾಗ ಇದಿಷ್ಟು ಕೆಲಸ ಮುಗಿಸ್ಕೊತೀನಿ ಫಸ್ಟು. ಇದಿಷ್ಟು ಕೆಲಸ ಮುಗಿಸ್ಕೊಂಡು ನೀಟಾಗಿ ಎತ್ತಿಟ್ಕೊಂಡಂದರೆ ನಂದು ಒಂದು ಕೆಲಸ ಹಂತಕ್ಕೆ ಬರುತ್ತೆ, ಇಲ್ಲಾಂದರೆ ಆಗಲ್ಲ. ಇಲ್ಲಿ ನೋಡಿರಿ, ಆರೆಂಜ್ ಆರೆಂಜ್ ಇದ್ದಾವೆ, ಒಂದು ನಾಲ್ಕು ಇದ್ದಾವೆ ಇದರಲ್ಲಿ. ಇನ್ನು ಹೊಸ ಚಿಗುರು ಬರಕತ್ತೈತೆ. ಹೂ ಇತ್ತು, ಮತ್ತು ಸ್ವಲ್ಪ ಉದುರೋಗಿದಾವೆ. ಯಾಕಂದರೆ ಕಾಯಿ ಹಿಡಿದಾಗ ಹೂ ಬಂದಾಗ ಗಿಡಕ್ಕೆ ಜಾಸ್ತಿ ಒಂದು ಶಕ್ತಿ ಬೇಕು, ಅದಕ್ಕೆ ಜಾಸ್ತಿ ಗೊಬ್ಬರ ಬೇಕು. ಹಾಗಾಗಿ ಸೊ ಇನ್ನು ಈ ಕಡೆದೆಲ್ಲ ಕೆಲಸ ಮಾಡಿ ಮುಗಿಸ್ಕೋತೀನಿ. ಇಲ್ಲಿ ನೋಡಿರಿ, ಅಡೆನಿಯಮ್ನೆಲ್ಲ ಮಾತ್ರ ಈ ಥರ ಹಾಕಿ ರೆಡಿ ಮಾಡಿ ಇಟ್ಕೊಂಡು ನಾನು. ಸಣ್ಣ ಸಣ್ಣ ಪಾಟ್ನಾಗೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ. ಸೊ ಯಾರಿಗಾನ ಬೇಕಂದರೆ ಇವಿಷ್ಟು ಮಾತ್ರ ಸೇಲ್ಸಿ ಸೇಲಿಗೆ ಉಳಿದಿದ್ದಾವೆ. ಇನ್ನು ಫ್ರೆಂಡ್ಸ್, ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡ್ತಾ ಮಾಡ್ತಾ ಫುಲ್ ರಾತ್ರಿ ಎಲ್ಲ ಕೆಲಸ ಆಯಿತು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಸೊ ನೋಡ್ಬೋದು ನೀವು, ಫ್ರೆಶ್ ಫ್ಲವರ್ಸ್ ಜೊತೆಗೆ ಸ್ಟಾರ್ಟ್ ಮಾಡಿದೆ ನಾನು ಮಾರ್ನಿಂಗು. ಇಷ್ಟು ಚೆನ್ನಾಗಿ ಅನ್ನಿಸ್ತು ಕಂಪ್ಲೀಟ್ ಕೆಲಸ ಆದಮೇಲೆ. ಸೊ ಯಾವುದು ಪೆಂಡಿಂಗ್ ಇಲ್ಲಲ್ಲಪ್ಪ ಅನ್ನೋ ಹಂಗೆ ಒಂದು ಫೀಲ್ ಬಂತು.
ಸೊ ನಿಮ್ಮ ಜೊತೆಗೂ ನಾನು ಶೇರ್ ಮಾಡತ್ತೀನಿ. ಇದು ನನ್ನ ಕಂಪ್ಲೀಟ್ ಗಾರ್ಡನ್. ಈ ಥರ ಹೂಗಳು ನೋಡಿರಿ, ಸೈಜ್ ಸ್ವಲ್ಪ ಚೆನ್ನಾಗಿ ಬರೋಕತ್ತವ, ಆಮೇಲೆ ಅರಳಿಕತ್ತವೆ. ಇನ್ನು ಈ ಕಡೆ ಎಲ್ಲ ನಾನು ಒಂದಿಷ್ಟು ಗಿಡಗಳನ್ನು ಈ ಲೈನಿಗೆ ಇಟ್ಕೊಂಡು ಉಳಿದಿದ್ದೆಲ್ಲ ಈ ಥರನಲ್ಲಿ ಜೋಡಿಸ್ಕೊಂಡು ನೋಡಿರಿ. ಆ ಕಡೆ ಸ್ವಲ್ಪ ಗಾಳಿ ಶುರು ಆಗಿದೆ. ಎಷ್ಟು ಗಾಳಿ ಬಿಟ್ಟಿತ್ತು ಇವತ್ತು ಬೆಳಗ್ಗೆಯಿಂದ ಅಂದರೆ ಈ ಥರ ಗಾಳಿ ಬಿಟ್ಟಿತ್ತು. ಸೊ ನೋಡ್ಬೋದು. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಲೆವೆನ್ ಓ ಕ್ಲಾಕಿಗೆನ ಹಿಂಗೆ ಇಷ್ಟು ಒಂದು ಬಿಸಿಲು ಈ ಪರಿ ಆಗತ್ತೆ ನೋಡಿರಿ. ಸೊ ಸೊ ಮಧ್ಯದಲ್ಲಿ ಕೂತ್ಕೊಳ್ಳಿಕ್ಕೆ ಅಲ್ಲಿ ಇಲ್ಲಿ. ಸೊ ಇನ್ನೊಂದಿಷ್ಟು ಪಾಟ್ಗಳನ್ನ ರೆಡಿ ಮಾಡಬೇಕು, ಡ್ರಮ್ಗಳನ್ನು ರೆಡಿ ಮಾಡಬೇಕು. ಸೊ ಒಂದಿಷ್ಟು ಪಾಟ್ ಇವೆಲ್ಲ ರಿಪಾಟ್ ಮಾಡ್ಕೊಂಡು ನಾನು ಇದೆಲ್ಲ ಗೊಬ್ಬರ ಹಾಕ್ಕೊಂಡೀನಿ. ಜಾಸ್ತಿ ಕೆಲಸ ಆಯಿತು, ಒಂದೇ ದಿನ ಆದರೂ ಪರವಾಗಿಲ್ಲ, ಬಟ್ ಜಾಸ್ತಿ ಹಗಲು ರಾತ್ರಿ ಅನ್ನೋಂಗೆ ಎಲ್ಲ ಕೆಲಸನೂ ಆಯಿತು. ಇನ್ನು ಎಲ್ಲ ಮ ಇನ್ನೇನು ಸೀಸನ್, ಅಪ್ಕಮಿಂಗ್ ಸೀಸನ್ ಸಹಿತ ಈ ದಾಸವಾಳ ಗಿಡದ್ದು, ಮಲ್ಲಿಗೆ ಹೂವಿನ ಗಿಡದ್ದು ಇವುಗಳಿಗೆಲ್ಲ ನಾನು ಮಣ್ಣನ್ನು ಯೂಸ್ ಮಾಡಿಬಿಟ್ಟು ಚೆಂದಾಗಿ ಗೊಬ್ಬರ ಹಾಕ್ಕೊಂಡೀನಿ. ಲೀಫ್ ಕಂಪೋಸ್ಟು ಮತ್ತು ನನ್ನ ಕಿಚನ್ ವೇಸ್ಟ್ ಏನಿದು ಎರೆಹುಳ ಗೊಬ್ಬರ ಇತ್ತಲ್ಲ, ಅದ್ರದ್ದಾಗಿಂದೇ ತಂದು ಎಲ್ಲ ಕಡೆಯೂ ನಾನು ಗೊಬ್ಬರ ಹಾಕ್ಕೊಂಡೀನಿ. ಇದೊಂದು ರಿಪೋರ್ಟ್ ಮಾಡ್ಕೊಂಡೀನಿ, ಯಾಕಂದರೆ ಇದು ಇನ್ನೇನು ಸ್ಟಾರ್ಟ್ ಆಗುತ್ತೆ ಮಳೆಗಾಲ, ಆವಾಗ ಚೆನ್ನಾಗಿ ಹೂವು ಬರ್ತವೆ. ಸಣ್ಣ ಪಾಟ್ನಾಗಿತ್ತು, ಇದನ್ನು ಸ್ವಲ್ಪ ದೊಡ್ಡ ಪಾಟ್ ಹಾಕಿ ರಿಪೋರ್ಟ್ ಮಾಡ್ಕೊಂಡೀನಿ. ಮಲ್ಲಿಗೆ ಹೂವಿನ ಗಿಡ, ಮಲ್ಲಿಗೆ ಹೂವು ಯಾವಾಗ ಇರಬೇಕಂತ ಚಿಗುರು ಬರ್ತದೆ. ಇದು ವರ್ಷ ಪೂರ್ತಿ ಹೂವು ಆಗ್ತವೆ ಅದಕ್ಕೆ. ಇನ್ನು ಇದು ಚಿಗುರು ಬರಾಕತ್ತದ, ಬಟ್ ಬಿಸಿಲು ಜಾಸ್ತಿ ಇರೋದ್ರಿಂದ, ಬಿಸಿ ಗಾಳಿ ಇರೋದ್ರಿಂದ ಈ ಥರ ಇದಾಗಿದೆ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ yellow alert alert orange alert ಅನ್ಕೊತ ಇದ್ದಾರೆ, ಅನೌನ್ಸ್ ಮಾಡಕತ್ತಾರೆ. ಯಾಕಂದರೆ ಪೂರ್ತಿ ಎಷ್ಟು ಬಿರಿ ಬಿಸಿ ಬಿ ಗಾಳಿ ಬರಾಕತ್ತದ ಅಂದರೆ ಫೋರ್ಟಿ ಸಿಕ್ಸ್ವರೆಗೂ ಬಂದದೆ ನಮ್ಮ ಟೆಂಪ್ರೇಚರು. ಆಗ್ತಾಯಿಲ್ಲ, ಯಾವ ಗಿಡಗಳು ಮನುಷ್ಯರಿಗೆ ಇರೋಕ್ಕೆ ಭಾಳ ಪ್ರಾಬ್ಲಮ್ ಆಗ್ಲಿಕತ್ತದೆ. ಸೊ ಇದು ಒಂದು ರಿಪೋರ್ಟ್ ಮಾಡ್ಕೊಂಡಿನಿ, ಕೆಲವೊಂದಿಷ್ಟು ರಿಪೋರ್ಟ್ ಮಾಡ್ಕೊಂಡಿನಿ ಒಂದಿಷ್ಟು. ಇದು ಗಾರ್ಡನಿಯನ್ನು ಒಂದು ಸೊ ಗ್ರೋ ಬ್ಯಾಗ್ನಾಗ ಹಾಕ್ಕೊಂಡಿನಿ. ಬಟ್ ಈ ಥರ ಗ್ರೋ ಬ್ಯಾಗ್ನಾಗ ಒಂದು ಈಸಿ ಕೆಲಸ ಏನಪ್ಪ ಅಂದರೆ ಅದನ್ನು ನಾವು ಈಸಿಯಾಗಿ ತೆಗಿಬೋದು ಮಣ್ಣು. ಸೊ ಅದೊಂದು ಈಸಿ. ಆದರೆ ಜಲ್ ಮಣ್ಣು ಯೂಸ್ ಮಾಡೋಕ್ಕೆ ಹೋದರೆ ಸ್ವಲ್ಪ ಪ್ರಾಬ್ಲಮ್ ಹರಿತದೇನೋ ಅಂಥೇಳಿ ಯಾವುದೇ ಶಾರ್ಪ್ ಇರೋದು ತೊಗೊಂಡು ಮಾಡೋಕ್ಕಾಗಲ್ಲ. ಇನ್ನು ಅದಿಷ್ಟು ಉಳ್ದಿರೋದಿಷ್ಟು ಮಾತ್ರ ನೆಕ್ಸ್ಟ್ ಮಾಡ್ತೀನಿ. ಯಾವಾಗಂದರೆ ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು ಅನ್ನೋಂಗಾದರೆ ಅಷ್ಟೇ ಮಾಡ್ತೀನಿ ನಾನು ಅವಾಗಿಂದಿಷ್ಟು. ಸೊ ಇದಿಷ್ಟು ಕೆಲಸ ಕಾರ್ಯ ಈ ರೀತಿಯಾಗಿದೆ. ಆಮೇಲೆ ಅವ್ರ ಗಾಡಿಗೆ ಏನೂ ಟಚ್ ಮಾಡ್ಲಿಕ್ಕೆ ಬಿಡ್ತಾಯಿಲ್ಲ, ಅಲ್ಲೇನೂ ಕಟ್ಟಕ್ಕೆ ಬಿಡ್ತಾಯಿಲ್ಲ. ಹಾಗಾಗಿ ಅದಕ್ಕೊಂದು ಹೊಸ ವಿಧಾನನ ಮಾಡ್ಕೊಂಡಿನಿ. ಅದನ್ನ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋನಾಗ ಶೇರ್ ಮಾಡ್ತೀನಿ. ಸೊ ವೀಡಿಯೋನ ಕಂಪ್ಲೀಟಾಗಿ ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. Okay friends, bye.